Silent heart attack ಹೇಗೆ ಬರುತ್ತೆ, ಇದರ ಲಕ್ಷಣಗಳು ಹೀಗಿದ್ರೆ ಎಚ್ಚೆತ್ತುಕೊಳ್ಳಿ. ನಮಸ್ತೆ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ silent heart attack ಬಗ್ಗೆ ತಿಳಿದುಕೊಳ್ಳೋಣ. ಈ ಸೈಲೆಂಟ್ ಹಾರ್ಟ್ ಅಟ್ಯಾಕ್ನ ಲಕ್ಷಣ ಹೇಗಿರುತ್ತೆ, ಈ silent heart attack ಯಾರಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತೆ, silent heart attack ಅನ್ನ ಹೆಚ್ಚು ಅಪಾಯಕಾರಿ ಅಂತ ಯಾಕೆ ಹೇಳ್ತಾರೆ, ನಾವುಗಳು ಬಚಾವ್ ಆಗೋದು ಹೇಗೆ, ಈ ಎಲ್ಲಾ ವಿಷಯವನ್ನ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸುತ್ತಾ ಹೋಗ್ತೀವಿ. ಸ್ಕಿಪ್ ಮಾಡದೆ ಕೊನೆಯವರೆಗೂ ಈ ವಿಡಿಯೋವನ್ನ ನೋಡಿ. ಸೈಲೆಂಟ್ ಹಾರ್ಟ್ ಅಟ್ಯಾಕ್ನ ಲಕ್ಷಣ ತೀರಾ ಗಂಭೀರವಾಗಿ ಏನೂ ಇರುವುದಿಲ್ಲ. ಕಾರಣ ರೋಗಿಗಳು ಇದನ್ನ ಸಾಧಾರಣ ಸಮಸ್ಯೆ ಎಂದು ತಿಳಿಯುತ್ತಾರೆ. ಆದರೆ ಹಾರ್ಟ್ ಅಟ್ಯಾಕ್ ಚಿಟಿಕೆ ಹೊಡೆಯುವಷ್ಟರಲ್ಲಿ ಜೀವ ತೆಗೆಯುತ್ತದೆ. ಹಾಗಾಗಿ ಇದನ್ನ ಅಪಾಯಕಾರಿ ಎಂಬುದಾಗಿ ಹೇಳಲಾಗುತ್ತೆ. ಸೈಲೆಂಟ್ ಹಾರ್ಟ್ ಅಟ್ಯಾಕ್ನ ಈ ನಾಲ್ಕು ಲಕ್ಷಣಗಳ ಬಗ್ಗೆ ತಿಳಿಯೋಣ. ಹೃದಯದ ಯಾವುದೇ ಭಾಗದಲ್ಲಿ ರಕ್ತ ಸಂಚಾರ ಆಗುವುದೋ, ಹೃದಯದ ಭಾಗದಲ್ಲಿ ಸ್ನಾಯುಗಳು ತುಂಬಿಕೊಂಡು ಇರುತ್ತದೆಯೋ ಆಗ ಹಾರ್ಟ್ ಅಟ್ಯಾಕ್ ಆಗುವ ಸಂಭವ ಇರುತ್ತದೆ. ಸಾಮಾನ್ಯವಾಗಿ ಈ ಸ್ಥಿತಿ ಇದ್ದಕ್ಕಿದ್ದಂತೆ ಬರುತ್ತದೆ ಮತ್ತು ಜೀವ ಹೋಗುತ್ತದೆ. ನಲವತ್ತರಿಂದ ನಲವತ್ತೈದು ವರ್ಷದ ವ್ಯಕ್ತಿ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಮತ್ತು ಅವನ ಶರೀರ ಸರಿಯಾಗಿ ಕೆಲಸ ಮಾಡುತ್ತಾ ಇದ್ದರೆ ಅವನಿಗೆ ಅನಿಸುತ್ತದೆ ತಾನು ಆರೋಗ್ಯವಾಗಿ ಇದ್ದೇನೆ ಎಂದು. ಕೆಲವು ಚಿಕ್ಕ ಚಿಕ್ಕ ತಪ್ಪು ತೊಂದರೆಗಳಿಂದ ಹಾರ್ಟ್ ಅಟ್ಯಾಕ್ ಆಗುವ ಸಂಭವ ಇರುತ್ತದೆ. ಮೆಡಿಕಲ್ ಸೈನ್ಸ್ನಲ್ಲಿ silent heart attack ಅನ್ನ ಹೆಚ್ಚು ಅಪಾಯಕಾರಿ ಎನ್ನುತ್ತಾರೆ. ಹಾಗಾದ್ರೆ ಸೈನ್ಸ್ನಲ್ಲಿ ಸೈಲೆಂಟ್ ಹಾರ್ಟ್ ಅಟ್ಯಾಕ್ನ ಲಕ್ಷಣಗಳು ಏನು ಅನ್ನೋದನ್ನ ನೋಡೋಣ. ಮೊದಲಿಗೆ ಎದೆಯ ಹಿಂಭಾಗದಲ್ಲಿ ಅಸ್ವಸ್ಥತೆ ಅನುಭವಿಸುತ್ತಾ ಇದ್ದರೆ, ಎದೆಯನ್ನು ಯಾರೋ ಗಟ್ಟಿಯಾಗಿ ಒತ್ತುವ ಅನುಭವ ಅಥವಾ ನೋವು ಆಗುತ್ತಾ ಇದ್ರೆ, ಅಂಗಗಳಲ್ಲಿ ಮುಷ್ಟಿಯಿಂದ ಹಿಂಡುವ ಅನುಭವ ಆಗುತ್ತಾ ಇದ್ದರೆ ಈ ಲಕ್ಷಣಗಳು ಕೆಲವು ಸಮಯ ನಿರಂತರವಾಗಿ ಇರುತ್ತದೆ ಹಾಗೂ ಕೆಲವು ಸೆಕೆಂಡ್ ಜೊತೆಗೆ ಕೆಲವು ನಿಮಿಷಗಳ ಅಂತರದಲ್ಲಿ ಬಂದು ಹೋಗುವ ಅನುಭವವೂ ಆಗುತ್ತದೆ. ಎರಡನೆಯದಾಗಿ ಎದೆಯ ಮೇಲಿನ ಭಾಗದಲ್ಲಿ ನೋವಿನ ಅನುಭವ ಆದರೆ ಮತ್ತು ಭುಜ, ಬೆನ್ನಿನ ಎರಡೂ ತೋಳಗಳಲ್ಲಿಯೂ ಸಹ ಕುತ್ತಿಗೆ, ಹೊಟ್ಟೆಯಲ್ಲಿ ವಿಚಿತ್ರ ಅಸ್ವಸ್ಥತೆ ಅಥವಾ ನೋವು ಉಂಟಾದರೆ ರೋಗಿಯ ಒಂದು ಭಾಗದಲ್ಲಿ ಅಥವಾ ಎಲ್ಲಾ ಭಾಗಗಳಲ್ಲಿಯೂ ಅಸ್ವಸ್ಥತೆ ಉಂಟಾಗುತ್ತದೆ. ಮೂರನೆಯದಾಗಿ ಎದೆಯಲ್ಲಿ ಒತ್ತಡದ ಜೊತೆಗೆ ವ್ಯಕ್ತಿಯ ಉಸಿರಾಟದಲ್ಲೂ ಸಹ ತೊಂದರೆಯಾಗಿ ಇದರಿಂದ ಸರಿಯಾಗಿ ಉಸಿರಾಡಲು ಆಗುವುದಿಲ್ಲ. ನಾಲ್ಕನೆಯದಾಗಿ ತಲೆಭಾರ ಆಗುವುದು, ತಲೆ ಸುತ್ತುವುದು ಮತ್ತು ಇದ್ದಕ್ಕಿದ್ದಂತೆ ಬೆವರುವುದು. ಹಲವು ಸಲ ಈ ಸೈಲೆಂಟ್ ಹಾರ್ಟ್ ಅಟ್ಯಾಕ್ನ ಲಕ್ಷಣ ಕಾಣಿಸಿದ ಮೇಲೆಯೂ ಸಹ ಸಾಮಾನ್ಯವಾಗಿ ನಿರ್ಲಕ್ಷ್ಯ ಮಾಡದೆ ಹಾರ್ಟ್ ಅಟ್ಯಾಕ್ನ ಯಾವುದೇ ಲಕ್ಷಣ ಕಂಡು ಬಂದರೂ ಕೂಡಲೇ ವೈದ್ಯರನ್ನ ಭೇಟಿಯಾಗಿ ಸಲಹೆ ಪಡೆದು ಚಿಕಿತ್ಸೆ ಪಡೆಯಿರಿ.
Silent heart ಅಟ್ಯಾಕ್ನಲ್ಲಿ ಆಗುವ ಎದೆ ನೋವು ತುಂಬಾ ಹೆಚ್ಚಾಗಿ ಇರುತ್ತದೆ. ಆದರೆ ತನಗೆ ಗ್ಯಾಸ್ ಅಥವಾ ಹೊಟ್ಟೆಯ ನೋವು ಇರಬೇಕು ಅಂದುಕೊಂಡು ಸುಮ್ಮನಾಗಬೇಡಿ. ಆದ್ದರಿಂದ ಎದೆಯಲ್ಲಿ ನೋವಿನ ಜೊತೆ ಬೇರೆ ಲಕ್ಷಣಗಳು ಕಂಡುಬಂದಲ್ಲಿ ಎಚ್ಚರಿಕೆ ವಹಿಸಿ. ಎದೆಯಲ್ಲಿ ನೋವು ಬರುವುದು ಹಾರ್ಟ್ ಅಟ್ಯಾಕ್ನ ಲಕ್ಷಣ ಅಂತ ಭಾವಿಸಬೇಡಿ. ಬೇರೆ ಸಮಸ್ಯೆ ಕೂಡ ಇರಬಹುದು. ಹಾಗಾಗಿ ಎದೆಯಲ್ಲಿ ನೋವು ಆದರೆ ಹೆದರದೆ ವೈದ್ಯರನ್ನು ಭೇಟಿ ಮಾಡಿ. ಇನ್ನು ಈ silent heart attack ಬರೋದಕ್ಕೆ ಕಾರಣ ಏನು? ಸರಿಯಾದ ಪೌಷ್ಟಿಕಾಂಶ ಇಲ್ಲದ ಊಟ, ಬೊಜ್ಜು, blood pressure, high cholesterol level ಹಾಗೂ ಡಯಾಬಿಟಿಸ್ನ ಕಾರಣದಿಂದಾಗಿ ವ್ಯಕ್ತಿಗೆ ಈ ರೋಗದ ಅಪಾಯ ಬರುತ್ತದೆ. ಸಿಗರೇಟ್ ಸೇದುವುದು, ಮದ್ಯಪಾನ, ಚಿಂತೆ, ಒತ್ತಡ, ನಿರಂತರ ಕೆಲಸದಲ್ಲಿ ಇರುವುದು, ಆಹಾರ ಕ್ರಮ, ಜಂಕ್ ಫುಡ್ಸ್, ನಿರಂತರ ನಿದ್ರಾಹೀನತೆ ಇವೆಲ್ಲವೂ ಕೂಡ ಸೈಲೆಂಟ್ ಹಾರ್ಟ್ ಅಟ್ಯಾಕ್ನ ಕಾರಣಗಳು ಆಗಿರುತ್ತವೆ. ಹಾಗಾಗಿ ಆರೋಗ್ಯದ ವಿಚಾರದಲ್ಲಿ ನಿರ್ಲಕ್ಷ್ಯ ಮಾಡದೆ ಎಚ್ಚೆತ್ತುಕೊಳ್ಳಿ. ಜೊತೆಗೆ ಉತ್ತಮ ಆರೋಗ್ಯ ನಿಮ್ಮದಾಗಿಸಿಕೊಳ್ಳಿ.